ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು, ಒಳಿತನಾಗಿಸು ಕೊಡುತ ಕೊಳುತ ಸಂತಸವ, ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು, ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ. ಮುಳುಗದಿರು ಜೀವನದ ತೆರೆಯ ಮೇಲೀಜುತಿರು. ಈ ಬದುಕಿನಲ್ಲಿ ಮುಳುಗಿ ಹೋಗಬೇಡ, ತೆರೆಯ ಮೇಲೆ ಈಜುಕೊಳ್ತಾ ಸಾಗು. ಯಾರು ಬದುಕಿನಲ್ಲಿ ಮುಳುಗಿ ಹೋಗ್ತಾರೆ ಅವರಿಗೆ ಬದುಕಿನ ಅನುಭವ ಸರಿಯಾಗಿ ಆಗುವುದಿಲ್ಲ. ನೀರಿನಲ್ಲಿ ಮುಳುಗಿದವನಿಗೆ ನೀರು ಮಾತ್ರ ಕಾಣಿಸ್ತದೆ ಹೊರತು ಇನ್ಯಾವುದು ಮೇಲಿನ ವಿಚಾರಗಳು, ಮೇಲಿನ ದೃಶ್ಯಗಳು ಯಾವುದು ಕಾಣಿಸುವುದಿಲ್ಲ. ಆದ್ದರಿಂದ ಜೀವನವೆಂಬ ಸಮುದ್ರದಲ್ಲಿ, ಸಾಗರದಲ್ಲಿ, ನದಿಯಲ್ಲಿ ಮುಳುಗಬೇಡ. ಮುಳುಗದಿರು ಜೀವನದ ತೆರೆಯ ಮೇಲೆ ಈಜುತ್ತಿರು. ಹೇಗೆ ಬದುಕಬೇಕು? ಈ ನೀರಿನ ತೆರೆಯ ಮೇಲೆ ಈಜುವ ಹಾಗೆ ನೀನು ಬದುಕು, ಯಾವುದನ್ನು ಹಚ್ಕೋಬೇಡ ಅಂತ. ತಾವರೆಯ ಎಲೆಯ ಮೇಲೆ ಹೇಗೆ ನೀರು ಇರುತ್ತೋ ಹಾಗೆ ಜೀವನವನ್ನು ಅಂಟಿಸಿಕೋ. ಈಸಬೇಕು ಇದ್ದು ಜಯಿಸಬೇಕು ಅಂತ ದಾಸರು ಹೇಳಿದ ಹಾಗೆ ಗಂಭೀರವಾಗಿ ತಗೋಬೇಡ. ಮುಳುಗುದರು ಜೀವನದ ತೆರೆಯ ಮೇಲೀಜುತ್ತಿರು. ಮತ್ತೆ ಹೇಗೆ ಬದುಕಬೇಕು? ಒಳಿತನಾಗಿಸು ಕೊಡುತ್ತಾ ಕೊಡುತ್ತಾ ಸಂತಸವ. ಬೇರೆಯವರಿಗೆ ಸಂತೋಷವನ್ನು ಕೊಟ್ಟು ಆ ಸಂತೋಷದಲ್ಲಿ ಪಾಲನ್ನು ನೀನು ತಗೊಂಡು ನೀನು ಸಂತಸ ಪಡಬೇಕೇ ಹೊರತು ನೀನೊಬ್ಬನೇ ಬದುಕಿನಲ್ಲಿ ಸಂತೋಷ ಪಡ್ತೀಯ ಅಂದರೆ ಅದು ಸಂತೋಷಕ್ಕೆ ಮಾನ್ಯತೆಯೂ ಇಲ್ಲ, ಆ ಸಂತೋಷಕ್ಕೆ ಅರ್ಥವೂ ಇಲ್ಲ. ನಾಲ್ಕು ಜನರಿಗೆ ಸಂತೋಷವನ್ನು ಕೊಟ್ಟು ಅದರಲ್ಲಿ ಪಾಲು ತಗೊಂಡು ಸಂತೋಷ ಪಡಬೇಕೇ ಹೊರತು ನೀನೊಬ್ಬನೇ ಸಂತೋಷ ಪಡುವ ಹಾಗಿಲ್ಲ ಈ ಜಗತ್ತಿನಲ್ಲಿ. ಒಳಿ ಮುಳುಗದಿರು ಜೀವನದ ತೆರೆಯ ಮೇಲಿಜುತಿರು, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ. ಕಳವಳಂಬಡದೆ ನಡೆ ಕಡೆಯ ಕರೆ ಬಂದಂದು. ಕೊನೆ ಕರೆ ಬಂತು, ಮುಗಿಸಿ ಹೋಗಬೇಕು ನಿನ್ನ ಜೀವನವನ್ನು. ಕೊನೆ ಕರೆ ಎಲ್ಲರಿಗೂ ಬಂದೇ ಬರುತ್ತೆ. ಕೊನೆ ಕರೆ ಬಂದ ತಕ್ಷಣ ನೀನು ಹೊರಟು ಬಿಡು. ಯಾವತ್ತೂ ಕೂಡ ಇಲ್ಲೇ ಇರ್ತೇನೆ ಅಂತ ಗಂಭೀರವಾಗಿ ನೆಚ್ಚಿಕೊಂಡು ಕೂತ್ಕೋಬೇಡ, ಹೊರಟು ಬಿಡಬೇಕು ನೀವು ಕೊನೆ ಕರೆ ಬಂದಾಗ. ಮುಳುಗದಿರು ಜೀವನದ ತೆರೆಯ ಮೇಲಿಜುತಿರು, ಒಳಿತನಾಗಿಸು ಕೊಡುತ್ತಾ ಕೊಡುತ್ತ ಸಂತಸವ. ಕಳವಳಂಬಡದ ನಡೆ ಕರೆಯ ಕಂದ ಕರೆ ಬಂದಂದು. ಕೊನೆ ಕರೆ ಬಂದ ತಕ್ಷಣ ದುಃಖಿಸಬೇಡ, ಧೈರ್ಯವಾಗಿ ಹೊರಟು ಬಿಡು. ಅಲ್ಲಿಯವರೆಗೆ ಕೊನೆಯ ಕರೆ, ಭಗವಂತ ನಿನ್ನನ್ನು ಕರೆಯುವವರೆಗೆ, ಈ ಜಗತ್ತಿಗೆ ನಿನ್ನ ಕಳಿಸಿದ್ದಾನೆ, ಅವನು ಕರೆಯುವವರೆಗೆ ವಿಶ್ವದಲ್ಲಿ ಸೇರಿಕೊಂಡು ಬದುಕು. ಸಮಷ್ಟಿ ಜೀವನವನ್ನು ನೀನು ಬದುಕು. ಒಬ್ಬಂಟಿ ಜೀವ, ಏಕಾಕಿ ಜೀವ ಜೀವನೇ ಅಲ್ಲ ಅದು. ಆದ್ದರಿಂದ ಎಲ್ಲರ ಜೊತೆಗೆ ಬೆರೆತು ಬದುಕು ಎಂಬುದಾಗಿ DVG ಅವರಿಲ್ಲಿ ಸಲಹೆ ಕೊಡ್ತಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.